ಇನ್ಸುಲಿನ್ ಕೆಲಸ ಏನು ಆ್ಯಕ್ಚುಲಿ ಸರ್? ಬಟ್ ಯಾಕೆ ಸರ್ ಇದಾಗುತ್ತೆ? ಈಗ ಟೈಪ್ 1 ಯಾಕೆ ಬರುತ್ತೆ ಸರ್?
ಸೊ ಇದು ನಮ್ಮ ಲೈಫ್ ಲಾಂಗ್ ಪಾರ್ಟ್ನರು. ಅದಕ್ಕೇನಪ್ಪ ನಾನು ಹೇಳ್ತೀನಿ ಅಂದರೆ, ಇದ್ರ ಜೊತೆ ನಾವು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಬೇಕು. ಆವಾಗ ನಮ್ಗೆ ಏನೂ ತೊಂದರೆ ಕೊಡಲ್ಲ.
ಓಕೆ,
ನೀನೇನು ಮಾಡ್ತೀವಿ ಮಾಡ್ಕೊಂಡು ನನ್ನ ಪಾಡ್ ನಾನು ಇರ್ತೀನಿ ಅಂದರೆ ಟೈಮ್ ಬಂದಾಗ ಸರಿ ಕೊಡುತ್ತೆ.
ಬಟ್ ಆ ರಿವರ್ಸಲ್ ಅಂತ.
ಕರೆಕ್ಟ್. ಆ ರಿವರ್ಸಲ್ ಅನ್ನೋ ಪದ, ಆ್ಯಕ್ಚುಲಿ ರಿವರ್ಸಲ್ ಅನ್ನೋ ಪದ ಸ್ವಲ್ಪ ಮಿಸ್ಲೀಡಿಂಗ್ ಆಗಿದೆ. ಶುಗರ್ ಕಂಟ್ರೋಲ್ ಮಾಡಿಸೋದು ತುಂಬ easy. It's a very simple process. ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊಂಡ್ಬಿಡ್ತೀವಿ ಅಷ್ಟೇ. ನಾನು ಪ್ರಾಮಿಸ್ ಮಾಡ್ತಾಯಿಲ್ಲ, ಪಾಸಿಬಿಲಿಟಿ ಹೇಳ್ತಾ ಇದ್ದೀನಿ.
ಓಕೆ
ಯಾಕೆ ಅಂದರೆ ನನ್ನ ಕೆಲಸ ಅಲ್ಲಿ ಬರೀ 10%, ನಿಮ್ಮ ಕೆಲಸನೇ 90%. ಸಿಂಪಲಾಗಿ ನಾವು diabetes ಬಗ್ಗೆ ಅರ್ಥ ಮಾಡ್ಕೊಬೇಕು ಅಂದರೆ, ನಮ್ಮ ಶುಗರ್ನ ನಾವು ಕಂಟ್ರೋಲ್ ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡ್ತಾ ಹೋದರೆ ನಿಮಗೂ diabetes ಇಲ್ದವ್ರಿಗೂ ಏನೂ ಡಿಫ್ರೆನ್ಸ್ ಇಲ್ಲ.
ಸರ್, ಇನ್ನೊಂದ್ಸಲ ಹೇಳಿ ಈ ವಿಚಾರನ. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಬಹಳ ವಿಶೇಷ ಅತಿಥಿ ಇದ್ದಾರೆ. ಆ ವಿಶೇಷ ಅತಿಥಿ ತುಂಬ ದೂರದಿಂದ ಬಂದಿದ್ದಾರೆ. ತುಂಬ ದೂರ ಅಂದರೆ ಉತ್ತರ ಕರ್ನಾಟಕದಿಂದ ಬಂದಿಲ್ಲ, ಬೆಂಗಳೂರಿನಲ್ಲೇ ತುಂಬ ದೂರದಿಂದ ಬಂದಿದ್ದಾರೆ. ಸೊ ಬನ್ನಿ ಹಾಗಾದರೆ ಸ್ವಾಗತಿಸೋಣ ಕರ್ನಾಟಕದ ಖ್ಯಾತ ವೈದ್ಯರು, ವಿಶೇಷವಾಗಿ diabetes ಅಂದರೆ ಮಧುಮೇಹ ರೋಗದಲ್ಲಿ ಈ ಮಧುಮೇಹ ತಜ್ಞರೆಂದೇ ಹೆಸರುವಾಸಿಯಾಗಿರುವಂಥ, ಸುಮಾರು 17 ವರ್ಷಗಳಿಂದ ಮಧುಮೇಹವನ್ನೇ ಪ್ರಾಕ್ಟೀಸ್ ಮಾಡ್ತಿರುವಂಥ, ಸುಮಾರು 20ಕ್ಕೂ ಹೆಚ್ಚು ವರ್ಷಗಳಿಂದ ವೈದ್ಯರಾಗಿರುವಂಥ ಡಾಕ್ಟರ್ ಸುದರ್ಶನ್ ಎನ್ ನಮ್ಮೊಂದಿಗಿದ್ದಾರೆ. ಸರ್ ಸ್ವಾಗತ ಮತ್ತು ನಮಸ್ಕಾರ ನಿಮಗೆ.
ನಮಸ್ಕಾರ ಸರ್.
ನಮಸ್ಕಾರ, ಹೇಗಿದ್ದೀರಿ ಸರ್?
ಗುಡ್ ಸರ್, ತಾವ್ಯಾಗಿದ್ದೀರಾ?
ಚೆನ್ನಾಗಿದ್ದೀನಿ, thank you.
Good.
So ನಾನು ನಿಮ್ಮ ಬಗ್ಗೆ ಹೇಳ್ತಾ ಇದ್ದೆ, ನೀವು ಕೊತ್ತನೂರು ಹೆಣ್ಣೂರು ಕಡೆಯಿಂದ ಬಂದಿರೋದು ಅಲ್ವಾ ಸರ್?
ಹೌದು ಹೌದು ಹೌದು.
ಸೊ 1.5-2 ಅವರ್ಸ್ ಇಲ್ಲಿ ಬರಬೇಕಾದ್ರೆ ಆಯ್ತು ಅವ್ರಿಗೆ. ಸೊ ತುಂಬ thanks sir ಮೊದಲನೇದಾಗಿ ನಿಮಗೆ.
Thank you sir, ನಾನು ಕರೆಸಿದ್ದಕ್ಕೆ ತುಂಬ thanks sir.
ನಾವು thank you very much. ನಮ್ಮ ಉದ್ದೇಶ ಏನಂದರೆ ಸರ್, ಬೇಸಿಕಲಿ ನಮ್ಮ ಜನ ಇದ್ದಾರೆ, ಹೆಲ್ತ್ ಕಾನ್ಷಿಯಸ್ ಆಗಬೇಕು ಅನ್ನೋದಷ್ಟೇ. ಅಂದರೆ ನನಗೆ ಅವರು ರೋಗಗಳೇ ಬರ್ದಂಗೆ ಮಾಡ್ಕೋಬೇಕು, ಬಂದಿರೋ ರೋಗಗಳೆಲ್ಲ ಹೋಗ್ಬಿಡ್ಬೇಕು ಅನ್ನೋದು ಒಂದು ಕಡೆ, ಅದು ಪ್ರೊಸೆಸ್ ಇದ್ದೇ ಇರುತ್ತೆ. ಬಟ್ ಕಾನ್ಷಿಯಸ್ನೆಸ್ ಬಂದುಬಿಟ್ರೆ ಆದಷ್ಟು ನಾವು ಪ್ರಿವೆಂಟ್ ಆಗುತ್ತೆ, ಬರದೇ ಬರೋವಂಥ ರೋಗಗಳನ್ನೆಲ್ಲ ನಾವು ತಡಿಬಹುದು ಅನ್ನೋದೊಂದು ಉದ್ದೇಶ.
ತಡಿಬೋದು ಖಂಡಿತ.
ಆ ನಿಟ್ಟಿನಲ್ಲಿ ನಾನು diabetes ಬಗ್ಗೆ ಮಾತಾಡ್ತಾ ಇರೋದನ್ನು ನೀವು ನೋಡಿರ್ಬೋದು. ನಾವು ಡಾಕ್ಟರ್ ವಾಸು ಅವ್ರು ಇರ್ಬೋದು, ನಂದಿನಿ ಮೂರ್ತಿಯವರು ಇರ್ಬೋದು, ಅಥವಾ ನಮ್ಮ ಭುಜಂಗ್ ಶೆಟ್ಟಿ ಇರ್ಬೋದು, ಸುಮಾರು ಜನರ ಜೊತೆಗೆ ನಾನು diabetes ಬಗ್ಗೆ ನಾನು ಮಾತಾಡಿದ್ದೀನಿ. ನನಗೆ diabetes ಇಲ್ಲ, ನಮ್ಮ ಮನೇಲಿ ಯಾರಿಗೂ ಇಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ನನ್ನ ವೈಫ್ ಕಡೆಯಿಂದ ಸ್ವಲ್ಪ diabetes ಇದೆ ಫಾರ್ಚುನೇಟ್ಲಿ. ಸೊ ಹೀಗಾಗಿ diabetes ಬಂದಿರೋರು ಇದ್ದಾರೆ ಅಥವಾ ಬಾರ್ಡ್ರಲ್ಲಿ ಇರ್ತಾರೆ, ಬರೋ ಸಾಧ್ಯತೆ ಇರುವಂಥವ್ರು ಇರ್ತಾರೆ. ಸೊ ಅವ್ರಿಗೆಲ್ಲ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರ ಜೊತೆಗೆ ಇದನ್ನು ಶೇರ್ ಮಾಡಿ, ಮುಂಚೆನೇ ಹೇಳ್ತಾ ಇದ್ದೀನಿ ನಾನು.
ಸರ್, ಮೊದಲನೇದಾಗಿ diabetes ಅಂದರೆ ಏನು ಆ್ಯಕ್ಚುಲಿ ಸರ್, ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ?
ಸರ್, diabetes ಅಂದರೆ ಸಿಂಪಲಾಗಿ ಹೇಳಬೇಕು ಅಂದರೆ ಇದನ್ನು ಕಾಯಿಲೆ ಅನ್ನೋದಕ್ಕಿಂತ ಮೆಟಬಾಲಿಕ್ ಡಿಸಾರ್ಡರ್ ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ಹೇಳ್ಬೋದು.
ಓಕೆ ಓಕೆ
ಇವಾಗ ನಮ್ಮ ಈ ಜನ್ರೇಷನಲ್ಲಿ ನಮ್ಮ ಲೈಫ್ ಸ್ಟೈಲು ತುಂಬ ಹದಗೆಟ್ಟೋಗಿದೆ. ಸೊ ಇವಾಗ ಸುಮಾರು ಜನ ಮುಂಚೆಲ್ಲ ಏನು ಹೇಳ್ತಾ ಇದ್ವಿ, ಫ್ಯಾಮಿಲಿ ಹಿಸ್ಟ್ರಿ ಅಂತ ಇದ್ವಿ, ಅಂದರೆ ತಂದೆ ತಾಯಿಗೆ ಶುಗರ್ ಇದೆಯಾ, ನಿಮಗೆ ಬರೋ ರಿಸ್ಕ್ ಇದೆ ಅಂತ. ಬಟ್ ಇವಾಗ ನಾವು ನೋಡ್ತಾ ಇರೋದ್ರಲ್ಲಿ ತಂದೆ ತಾಯಿಗಿಲ್ಲ ಅಂದರೂ ಬರೋ ರಿಸ್ಕ್ ಇದೆ. ಯಾಕೆಂತಂದರೆ ನಮ್ಮ ಲೈಫ್ ಸ್ಟೈಲ್ ಈಗ ಆ ಥರ ಆಗಿಬಿಟ್ಟಿದೆ. ಸೊ diabetes ಅಂದರೆ ಇವಾಗ ಮೆಟಬಾಲಿಕ್ ಡಿಸಾರ್ಡರ್ ಅಥವಾ ಲೈಫ್ ಸ್ಟೈಲ್ ಡಿಸಾರ್ಡರ್ ಅನ್ಬೋದು. ಕಾಯಿಲೆ ಅನ್ನೋದಕ್ಕಿಂತ it is not a disease actually. ಅದರಿಂದ ಕಾಯಿಲೆ ಬೇರೆ ಕಾಯಿಲೆಗಳು ಬರ್ಬೋದು, ಬಟ್ ಆದರೆ it is a metabolic disorder ಅಂತೀವಿ, ವೇರ್ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ, ಅದರಿಂದ ಆಗೋ ಪರಿಣಾಮಗಳಿಂದ ನಮಗೆ ಅದರಿಂದ ತೊಂದರೆ ಆಗ್ಬೋದು. ಸೊ ಅದನ್ನು diabetes ಅಂತ ಹೇಳ್ತೀವಿ.
okay okay metabolic disorder ಅಂದರೆ, ಮೆಟಬಾಲಿಸಮ್ ಅಂದರೆ ನನಗೆ ಗೊತ್ತಿರೋ ಹಾಗೆ ನಾವು ಕಾಮನ್ ಮ್ಯಾನ್ ಅರ್ಥ ಮಾಡ್ಕೊಳ್ಳೋದೇನೆಂದರೆ ಪಚನ ಶಕ್ತಿ ಅಥವಾ ಜೀರ್ಣಶಕ್ತಿ ಅಂತ ನಾವು ಅಂದ್ಕೊಂಡಿದ್ದೀವಿ.
ಎಕ್ಸಾಕ್ಟ್ಲಿ.
ಸೊ ಹೆಂಗೆ ಇದು ಲಿಂಕ್ ಇದೆ ಸರ್ ಅದಕ್ಕೆ?
ಸೊ ಹೆಂಗೆ ಅಂತಂದರೆ, ಸೊ ಈಗ ನಾವು ಊಟ ಮಾಡ್ತೀವಿ, ಊಟ ಮಾಡಿದಾಗ ಡೈಜೆಸ್ಟ್ ಆಗುತ್ತೆ, ಶುಗರು ಬ್ಲಡ್ಗೆ ಹೋಗುತ್ತೆ, ಅಲ್ಲಿಂದ ಮೆಟಬಾಲಿಸಮ್ ಸ್ಟಾರ್ಟ್ ಆಗುತ್ತೆ, ಎಲ್ಲನೂ ಹೋಗುತ್ತೆ.
ಶುಗರ್ ಹೋಗುತ್ತೆ, ಎಲ್ಲದೂ ಹೋಗುತ್ತೆ, ಎಲ್ಲನೂ.
ಇವಾಗ ನಾವು ಏನು diabetes ಬಗ್ಗೆ ಮಾತಾಡಿದ್ರೆ ಶುಗರ್ ಬಗ್ಗೆ ಮಾತಾಡೋಣ.
ಹ್ಞೂ ಹ್ಞೂ ಹ್ಞೂ
ಸೊ ಶುಗರ್ ಬ್ಲಡ್ಗೆ ಹೋದ್ಮೇಲೆ ಅಲ್ಲಿಂದ ಇನ್ಸುಲಿನ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಇನ್ಸುಲಿನ್ ಒಂದು ಹಾರ್ಮೋನು, ನಮ್ಮ ಬಾಡಿಲಿ ಐಲೆಟ್ಸ್ ಆಫ್ ಲ್ಯಾಂಗರ್ಹ್ಯಾನ್ಸ್ ಬೀಟಾ ಸೆಲ್ಲಿಂದ ಉತ್ಪತ್ತಿ ಆಗುವಂಥ ಹಾರ್ಮೋನು. ಈ ಹಾರ್ಮೋನ್ ಕೆಲಸ ಏನಪ್ಪ ಅಂದರೆ ನಮ್ಮ ಶುಗರ್ನ ಕಂಟ್ರೋಲ್ ತರಿಸೋದು.
Okay okay ಹ್ಞೂ
ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ ನಮ್ಮ ದೇಹದಲ್ಲಿ ಐದರ್ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗ್ಬೋದು ಅಥವಾ ಇರೋ ಇನ್ಸುಲಿನ್ ಕೆಲಸ ಮಾಡದೇ ಇರ್ಬೋದು. ಎರಡು ಕಾರಣದಿಂದ ನಮ್ಮ ಶುಗರ್ ಜಾಸ್ತಿ ಆಗುತ್ತೆ.
ಇನ್ಸುಲಿನ್ ಕೆಲಸ ಏನು ಆ್ಯಕ್ಚುಲಿ ಸರ್?
ಸರ್, ಇವಾಗ ಇನ್ಸುಲಿನ್ನು ಒಂದು ಡಿಸ್ಟ್ರಿಬ್ಯೂಟರ್ ಥರ ಕೆಲಸ ಮಾಡುತ್ತೆ. ಇವಾಗ ನಾನು ಹೇಳ್ದಂಗೆ ನಾವು ಊಟ ಮಾಡಿ ಜೀರ್ಣ ಆಗಿ ಶುಗರು ರಕ್ತಕ್ಕೆ ಹೋದಾಗ ಇನ್ಸುಲಿನ್ ಅದನ್ನು ತಗೊಂಡು ಪ್ರತಿಯೊಂದು ಸೆಲ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಬರುತ್ತೆ. ಸೊ ಒಂದ್ಸಲ ಡಿಸ್ಟ್ರಿಬ್ಯೂಷನ್ ಆದಮೇಲೆ ನಮ್ಮ ಶುಗರ್ ಕಂಟ್ರೋಲಿಗೆ ಬರೋದು. ಸೊ ಇಲ್ಲಿ ಡಯಾಬಿಟಿಸಲ್ಲಿ ಏನಾಗುತ್ತೆ ಅಂದರೆ ಈ ಡಿಸ್ಟ್ರಿಬ್ಯೂಷನ್ ಸರಿಯಾಗಿ ಆಗಲ್ಲ.
ಓಹೋ, ಓಕೆ.
ಸೊ ಇದರಲ್ಲಿ ಡಯಾಬಿಟಿಸಲ್ಲೂ ಕೆಲವು ಡಿಫ್ರೆಂಟ್ ಟೈಪ್ಸ್ ಆಫ್ diabetes ಇದ್ದಾವೆ.
ಹ್ಞೂ ಹ್ಞೂ
ಆದರೆ ಫಸ್ಟು ನಮ್ಮ ಮೂರು ಮುಖ್ಯವಾಗಿ ನಾವು ಕಾಮನ್ ಆಗಿ ನೋಡುವಂಥದ್ದು ಏನು ಅಂದರೆ type 1 diabetes. Type 1 diabetes ಅಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ನೇ ಆಗಿರಲ್ಲ. ಇದು ಯೂಶಲಿ ಮಕ್ಕಳಲ್ಲಿ ಕಂಡುಬರುತ್ತೆ.
Okay okay.
So ಅದು ಮ್ಯಾನುಫ್ಯಾಕ್ಚರಿಂಗ್ ಸ್ಟಾರ್ಟಿಂಗಲ್ಲೇ ಅದು ಪ್ರೊಡಕ್ಷನ್ನೇ ಇರಲ್ಲ. So they have to take insulin life long.
ಓಹೋ ಹೋ. ಓ, ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅದು?
ಹಾಂ, ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತಲೇ ಹೇಳ್ಬೋದು. ಸೊ ನಮ್ಮ ದೇಹದಲ್ಲಿ ಜೆನೆಟಿಕಲಿ ಪ್ಯಾನ್ಕ್ರಿಯಾಸಲ್ಲಿ ಬೇಟಾ ಸೆಲ್ಸ್ ಪ್ರೊಡಕ್ಷನ್ ಮಾಡ್ತಾ ಇರಲ್ಲ. ಸೊ ಅದು ಟೈಪ್ 1 diabetes ಅಂತ. ಅಲ್ಲಿ ನಮಗೆ ಇನ್ಸುಲಿನ್ ನಿಲ್ಲಿಸ್ಬೋದಾ, ಕಡಿಮೆ ಮಾಡ್ಬೋದಾ ಅಂದರೆ ಖಂಡಿತ ಇಲ್ಲ. ಅದಕ್ಕೆ ಇನ್ಸುಲಿನ್ ಬಿಟ್ಟರೆ ಸದ್ಯಕ್ಕೇನು ನಮಗಿಲ್ಲ, ನಮ್ಮ ಹತ್ರ ಏನೂ ಆಪ್ಷನ್ಸ್ ಇಲ್ಲ. ಸೊ ಮಗು ಇರ್ಬೇಕಾದ್ರೆ ಗೊತ್ತಾಗುತ್ತೆ, ಲೈಫ್ ಲಾಂಗ್ ಅವರು ಇನ್ಸುಲಿನ್ ತೊಗೊಬೇಕಾಗತ್ತೆ. ಸೊ ಇದು ಮೊದಲನೇದು ಟೈಪ್ 1 ಅಂತ.
ಬಟ್ ವೆರಿ ಡೇಂಜರಸ್ ಅಲ್ಲ ಸರ್ ಅದು? ಸಾರಿ, ಹಂಗೆ ಅನ್ಬಾರ್ದು ಡೇಂಜರಸ್ ಅಂತ, ಸ್ವಲ್ಪ ಅಂದರೆ ಭಯ ಹುಟ್ಟಿಸೋ ಥರ ಅಂತ.
ಕರೆಕ್ಟ್. ಸಿ ಆ್ಯಕ್ಚುಲಿ ಹೇಳ್ಬೇಕು, ಹಾಂ, ಯಾಕೆ ಅಂತಂದರೆ ಮಕ್ಕಳಲ್ವಾ, ಸಿ ದೊಡ್ಡವ್ರು ನಮಗಾದರೆ ನಮ್ಗೆ ಅರ್ಥ ಆಗುತ್ತೆ, ತಿಳುವಳಿಕೆ ಇರುತ್ತೆ, ನಾವು ಚೇಂಜ್ ಮಾಡ್ಕೊತೀವಿ.
ಹಾಂ,
ಬಟ್ ಮಕ್ಕಳಿಗೆ ತಿನ್ನೋ ವಯಸ್ಸಲ್ಲಿ ಅದು ತಿನ್ಬೇಡ ಇದು ತಿನ್ಬೇಡ ಅಂದಾಗ ಸ್ವಲ್ಪ ಕಷ್ಟ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗುತ್ತೆ.
ಬಟ್ ಈಗಿನ generation are very fast, so they know what they are doing and they know what to do. So ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಟೈಪ್ 1 diabetes ಕೂಡ ಕಂಟ್ರೋಲ್ ಮಾಡ್ಬೋದು, ಬಟ್ ಸ್ವಲ್ಪ ಡೆಡಿಕೇಶನ್ ಬೇಕಾಗುತ್ತೆ ಪೇರೆಂಟ್ಸ್ ಕಡೆಯಿಂದ ಎಸ್ಪೆಷಲಿ.
ಓಕೆ, ಬಟ್ ತುಂಬ ರೇರ್ ಸರ್ ಅದು ಅಂದರೆ?
ಹಾಂ, comparatively type 2 is very common.
ಸಿ, ಟೈಪ್ 2 ಅಂತ ಬಂದಾಗ
ಟೈಪ್ 1 ಎಷ್ಟು ಪರ್ಸೆಂಟೇಜ್ ಸರ್? ಈಗ ಮಕ್ಕಳು ಹುಡ್ತವೆ, 100 ಮಕ್ಕಳಿಗೆ ಒಬ್ರಿಗಿರುತ್ತಾ ಅಥವಾ 1000 ಮಕ್ಕಳಿಗೆ?
ಇಲ್ಲ ಅಷ್ಟೇ, 100ಕ್ಕೆ ಒಬ್ಬರು ಅಥವಾ 1000ಕ್ಕೆ ಒಂದಿಬ್ಬರಿಗೆ ಆ ಥರ ಇರ್ಬೋದು ಅಷ್ಟೇ. It's very ಕಡಿಮೆ, ಬಟ್ ಇದೆ, it is there. But type 2 is very very huge.
But ಯಾಕೆ ಸರ್ ಇದಾಗುತ್ತೆ? ಈಗ ಟೈಪ್ 1 ಯಾಕೆ ಬರುತ್ತೆ ಸರ್?
ಸರ್, ಅದು ಆಟೋ ಇಮ್ಯೂನ್ ಡಿಸಾರ್ಡರ್ ಅಂತ ಹೇಳ್ತೀವಿ.
ಏನು?
ನಮ್ಮ ಬಾಡಿಲೇ ನಮ್ಮ ಇದ್ರ ಬೇಗ ಈ ಪ್ಯಾಂಕ್ರಿಯಾಸ್ ಸೆಲ್ಸ್ ಇರುತ್ತಲ್ಲ, ಅದ್ರ ವಿರುದ್ಧ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಆಗುತ್ತೆ. So it won't allow it to work.
Okay.
So ಅದೇನು ಮಾಡೋಕ್ಕಾಗಲ್ಲ, we can't do anything. ಇವಾಗ ಹೆಂಗೆ ಅಂದರೆ, ಇವಾಗ ಆರ್ಮಿ ನಮ್ಮ LOCಲಿ ಇಂಡಿಯಾ ಪಾಕಿಸ್ತಾನ್ ಬಾರ್ಡ್ರಲ್ಲಿ ನಾವೊಂದು ಆರ್ಮಿ ನಿಂತ್ಕೊಂಡಿರ್ತೀವಿ.
ಓಕೆ.
ಸೊ ಈಗ ಒಂದಿಬ್ಬರು ಸೈನಿಕರು ವಾಪಸ್ ತಿರುಗ್ಬಿಟ್ಟು ನಮ್ಮ ಕಡೆನೇ ಶೂಟ್ ಮಾಡಿಬಿಟ್ರೆ, ಸೊ ಆ ಥರ ಇಲ್ಲಿ ನಮ್ಮ ಡಿಫೆನ್ಸ್ ಮೆಕ್ಯಾನಿಸಮ್ ನಮಗೇನೆ ಅದು ಉಲ್ಟಾ ಹೊಡೆದ್ಬಿಡುತ್ತೆ.
ಓಹೋ.
ಇಲ್ಲಿ ಏನಾಗುತ್ತೆ ಅಂದರೆ, ನಾವು ಆರ್ಮಿನ ತೆಗಿಯೋಕ್ಕಾಗಲ್ಲ, ಇದನ್ನ ಪ್ರಾಬ್ಲಮ್ ಆಗ್ತಾ ಇದೆ, ಆರ್ಮಿನ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಇಮ್ಯುನಿಟಿ ಬೇಕಾಗುತ್ತೆ. ಸೊ ಅದರಿಂದ we have to manage it. ಅದು ಏನು ಮಾಡೋಕ್ಕಾಗಲ್ಲ, ಪ್ರೊಡಕ್ಷನ್ ಆಗಲ್ಲ ಅಲ್ಲಿ. So we have to supplement from outside. ಇನ್ಸುಲಿನ್ನ ಆಚೆ ಕಡೆಯಿಂದನೇ ಕೊಡಬೇಕಾಗುತ್ತೆ.
Okay okay okay.
So ಅದು ಟೈಪ್ 1 ಆಯಿತು.
ಟೈಪ್ 1 ಡಯಾಬಿಟಿಸ್ ನೀವು ಬಗ್ಗೆ ಹೇಳ್ಬಿಟ್ಟಿರ್ಬೇಕಾದ್ರೆ ಒಂದು ಮಾತನ್ನು ಹೇಳಿದ್ರಿ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಿ ನೀವು. ಅಂದರೆ ನನಗೆ ಅಂದರೆ ಈ ಮಾತು ಡಾಕ್ಟರಿಂದ ಕೇಳೋದು ಸ್ವಲ್ಪ ಬೇಜಾರಾಗುತ್ತೆ. ಬಟ್
ಏನು ಮಾಡೋಕ್ಕಾಗಲ್ಲ ಅಂದರೆ, ಏನು ಮಾಡೋಕ್ಕಾಗಲ್ಲ ಅರ್ಥ ಹೇಳ್ತೀನಿ.
ಹಾಂ ಹಾಂ,
ಇವಾಗ ನಾನು ಟೈಪ್ 2ಲ್ಲಿ ನನಗೆ ಪರ್ಸ್ನಲಿ ನನಗೆ ಮೆಡಿಸಿನ್ಸ್ ಎಲ್ಲ ಜಾಸ್ತಿ ಕೊಡೋಕ್ಕೆ ಇಷ್ಟ ಇಲ್ಲ. ನಾನು ಮೆಡಿಸನ್ ಇನ್ಸುಲಿನ್ ತೊಗೊಳ್ಳೋದು ಇನ್ಸುಲಿನ್ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಇನ್ಸುಲಿನ್ ನಿಲ್ಸೋಕ್ಕೆ ಪ್ರಯತ್ನ ಪಡ್ತೀನಿ, ಮೆಡಿಸನ್ ತೊಗೊಳ್ಳೋದು ಮೆಡಿಸನ್ ಕಡಿಮೆ ಮಾಡಿ ನಿಲ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಆ ಪ್ರಾಸೆಸ್ ಇಲ್ಲಿ ಆಗಲ್ಲ. ಇಲ್ಲಿ we don't have much option. ನಮಗಿರೋದೇ insulin. ಯಾಕೆಂದರೆ ಇನ್ಸುಲಿನ್ ಪ್ರೊಡಕ್ಷನ್ ಆದರೆ ಒಳಗಡೆ ನಾವು ಲೈಫ್ ಸ್ಟೈಲ್ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಅದನ್ನೆಲ್ಲ ಕಡಿಮೆ ಮಾಡ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಪ್ರೊಡಕ್ಷನ್ ಆಗದೇ ಇದ್ದಾಗ ನಾವು ಆಚೆ ಕಡೆಯಿಂದ ಕೊಡಲೇಬೇಕಾಗುತ್ತೆ, ಅದನ್ನು ನಾವು ನಿಲ್ಸೋಕ್ಕಾಗಲ್ಲ. ಸೊ ಇನ್ಸುಲಿನ್ ತೊಗೊಳೋದು ಸ್ಟಾಪ್ ಮಾಡೋಕ್ಕಾಗುತ್ತಾ ಟೈಪ್ 1 ಅಂದರೆ ಆಗಲ್ಲ. ಸೊ ಇದನ್ನೇನು ಮಾಡೋಕ್ಕಾಗಲ್ಲ, ಅದನ್ನೇನು ಮಾಡೋಕ್ಕಾಗಲ್ಲ.
ಅದನ್ನೇನು ಮಾಡೋಕ್ಕಾಗಲ್ಲ. Okay okay.
But that doesn't mean ಅವರು ಲೈಫ್ ಲಾಂಗ್ ಸಫರ್ ಮಾಡಬೇಕು ಆ ಥರ ಏನಿಲ್ಲ.
ಹಾಂ ಹಾಂ,
So they can maintain a very healthy life, healthy life ಚೆನ್ನಾಗಿರ್ತಾರೆ, ಎಲ್ಲ ನಾರ್ಮಲ್ ಆಗಿರುತ್ತೆ, ಏನೂ ತೊಂದರೆ ಇಲ್ಲ.
life.
ಶುಗರ್ ಕಂಟ್ರೋಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ they will be normal. So ಅದೇನು ತೊಂದರೆ ಆಗಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಸರಿ, ಈಗ ಸುಮ್ಮನೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಜೆನೆಟಿಕ್ ಡಿಸಾರ್ಡರ್ಗಳ ಸರ್ ಇವೆಲ್ಲ?
ಹೌದು ಹೌದು, that is a genetic disorder.
Okay okay. ಹೌದಾ? Okay okay.
Type 1 is a genetic disorder. ಹೌದು ಹೌದು ಹೌದು, ಇರ್ಬೋದು, ಎಲ್ಲೋ ಒಂದು ಕಡೆ ಇರುತ್ತೆ, ಅದಲ್ಲಿ ಇಲ್ಲಿ ಬಂದ್ಬಿಡುತ್ತೆ.
Genetic disorder ಅಂದರೆ ಅದು ಪೂರ್ವಜರಿಂದ ಬಂದಿರುವಂಥ ಯಾವುದೋ ಒಂದು.
ಸೊ ಎಲ್ಲಿ ಅಂತ ಹುಡ್ಕೋಕ್ಕಾಗಲ್ಲ ಅದು.
ಸೊ ಅದನ್ನು ಅದೇ ಅಂದರೆ ಮುಂದೆ ಬರ್ಬೋದಾ ಸರ್? ಇದಕ್ಕೂ ಕೂಡ ಕ್ಯೂರ್ ಬರ್ಬೋದಾ ಸರ್?
ಬರ್ಬೋದು ಸರ್, ಇವಾಗೆಲ್ಲ ಸುಮಾರು ಎಲ್ಲ ನಡೀತಾ ಇದೆ, ರಿಸರ್ಚಸ್ ಎಲ್ಲ ನಡೀತಾ ಇದೆ.
ಜೀನ್ ಥೆರಪಿ ಅಂತ ಒಂದು ಬಂದಿದೆಯಲ್ಲ sir?
ಹಾಂ, gene therapy, stem cell therapy ಅಂತ ಮಾಡ್ತಾರೆ. ಸೊ ನಡೀತಾ ಇದೆ, ಬಟ್ ಇನ್ನೂ ಯಾವುದು ಕಾಂಕ್ರೀಟ್ ಎವಿಡೆನ್ಸ್ ಆಗಿ ನಮ್ಗೆ ಇನ್ನೂ ಟ್ರೀಟ್ಮೆಂಟ್ ಸಿಗ್ತಾ ಇಲ್ಲ ಅದಕ್ಕೆ. ಸೊ ಮುಂದಕ್ಕೆ ಡೆಫಿನೆಟ್ಲಿ ಬರುತ್ತೆ, 100% ಸಮಥಿಂಗ್ will come. ಯಾಕಂದರೆ ಇವಾಗ AI ಬಂದಮೇಲೆ what is not possible, <laughs> anything can happen in future.
ಹ್ಞೂ ಹ್ಞೂ. Correct correct correct. Very true, very true.
So good.
So this is diabetes ಅಂದರೆ ಏನು ಅಂತ ಗೊತ್ತಾಯಿತು, ಮತ್ತು ಟೈಪ್ 1 ಡಯಾಬಿಟಿಸ್ ಅಂದರೆ ಏನು ಗೊತ್ತಾಯಿತು. ಬಟ್ ಟೈಪ್ 1 ಡಯಾಬಿಟಿಸ್ ಬಗ್ಗೆ ನಾನು ತಿಳ್ಕೊಂಡಂಗೆ ಇದು ತುಂಬ ರೇರ್ ಆಗಿ ಕಾಣಿಸ್ಕೊಳ್ಳೋ ಡಿಸೀಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ಅಂದರೆ ನಾವು ಇಷ್ಟು ಮಾತಾಡಿದ್ದು ಸಾಕು ಅಂತ ಅನಿಸುತ್ತೆ ಅಲ್ವಾ sir?
Correct correct correct.
So yes sir, next sir.
Next ಈಗ ಟೈಪ್ 2 ಬರೋಣ.
ಹ್ಞೂ ಹ್ಞೂ
ಈ ಟೈಪ್ 2 ಡಯಾಬಿಟಿಸಲ್ಲಿ ಏನಂದರೆ, ಇದು ಎರಡು ಕಾರಣದಿಂದ ಬರುತ್ತೆ. ಒಂದು ಇನ್ಸುಲಿನ್ ಡಿಫಿಷಿಯನ್ಸಿ ಅಂತೀವಿ, ಇನ್ನೊಂದು ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತೀವಿ.
ಓಕೆ.
ಇನ್ಸುಲಿನ್ ಡಿಫಿಷಿಯನ್ಸಿ ಅಂದರೆ ನಮ್ಮ ದೇಹದಲ್ಲಿ ಇನ್ಸುಲಿನ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ.
ಓಕೆ.
ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂದರೆ ಇರೋ ಇನ್ಸುಲಿನ್ ಕೆಲಸ ಮಾಡಲ್ಲ.
ಓಹೋ.
ಸೊ ಇದು ಬಂದು ಇದು ಪ್ಯೂರ್ ಲೈಫ್ ಸ್ಟೈಲ್ ಡಿಸಾರ್ಡರ್. ಇದರಲ್ಲಿ ನಮಗೆ ಇದು ಪೇರೆಂಟ್ಸ್, ಇವಾಗ ಮುಂಚೆ ಎಲ್ಲ ಪೇರೆಂಟ್ಸ್ will ಕೊಟ್ಬಿಟ್ರು ಅಂತ ಇದ್ರು. ಸೊ ನಾವು we can't blame them, <laughs> we can't blame our parents.
ಹ್ಞೂ.
ಮನೆ ತಂದೆ ತಾಯಿ ಕೊಟ್ಬಿಟ್ರು ನಮಗೆ diabetes ಕೊಟ್ಬಿಟ್ರು, ಇವಾಗೆಲ್ಲ ಹೇಳೋ ಪರಿಸ್ಥಿತಿ ಇಲ್ಲ, ಯಾಕಂದರೆ ನಮ್ಮ ಲೈಫ್ ಸ್ಟೈಲ್ ಆ ಥರ ಇದೆ.
ಓಕೆ. ಹ್ಞೂ.
ಸೊ ಈ diabetes ಬರೋದಕ್ಕೆ ನಾವೇ ಕಾರಣ ಅಂತಲೇ ಹೇಳ್ಬೋದು, 80% ಅಟ್ಲೀಸ್ಟ್. ಸೊ ಇದೇನಂದರೆ ಇದು ಒಂದು ಸಲ ಬಂದರೆ ಇದು ನಮ್ಮ ಲೈಫ್ ಲಾಂಗ್ ಪಾರ್ಟ್ನರ್.
ಓಕೆ.
ಇದಕ್ಕೆ ಕಂಪ್ಲೀಟ್ ಕ್ಯೂರ್ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ it is not a disease ಅಂತ ಹೇಳೋದ್ವಲ್ಲ. ಡಿಸೀಸ್ ಆದರೆ ಕ್ಯೂರ್ ಮಾಡ್ಬೋದು, it is a disorder.
ಹ್ಞೂ.
So ಇದು ಕ್ಯೂರ್ ಅಂತ ಹೇಳೋಕ್ಕಾಗಲ್ಲ, but you will be a diabetic for life long. Diabetes ಒಂದ್ಸಲ ಬಂದರೆ ಅದು ನಮ್ಮ ಜೊತೆನೇ ಇರುತ್ತೆ. ಸೊ ಇದು ನಮ್ಮ ಲೈಫ್ ಲಾಂಗ್ ಪಾರ್ಟ್ನರು. ಅದಕ್ಕೇನಪ್ಪ ನಾನು ಹೇಳ್ತೀನಿ ಅಂದರೆ ಇದ್ರ ಜೊತೆ ನಾವು ಒಳ್ಳೆ ಫ್ರೆಂಡ್ಶಿಪ್ ಮಾಡ್ಕೊಬೇಕು, ಆವಾಗ ನಮ್ಗೆ ಏನೂ ತೊಂದರೆ ಕೊಡಲ್ಲ.
ಓಕೆ.
ನೀನೇನು ಮಾಡ್ತೀವಿ ಮಾಡ್ಕೊಂಡು ನನ್ನ ಪಾಡ್ ನಾನು ಇರ್ತೀನಿ ಅಂದರೆ ಟೈಮ್ ಬಂದಾಗ ಸರಿ ಕೊಡುತ್ತೆ. ಸೊ ಇದಕ್ಕೆ it's just like a relationship. ಸುಮಾರು ಜನ ನೋಡ್ತೀನಿ, diabetes ಅಂತ ಅಂದ ತಕ್ಷಣ ತುಂಬ ಟೆನ್ಷನ್ ಆಗ್ಬಿಡ್ತಾರೆ.
ಹೌದು.
ಅಯ್ಯಯ್ಯೋ ನಂಗೆ ಶುಗರ್ ಬಂದ್ಬಿಡ್ತಾ, ಏನಾಗುತ್ತೆ, ನಂಗೆ ಕಿಡ್ನಿ ಹೊಟ್ಟೋಗುತ್ತೆ, ಕಣ್ಣು ಹೊಟ್ಟೋಗುತ್ತೆ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ, ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ, ಶುಗರ್ ಕಂಟ್ರೋಲ್ ಮಾಡಿಸೋದು ತುಂಬ easy. It's a very simple process. ನಾವು ಅದನ್ನು ಕಾಂಪ್ಲಿಕೇಟ್ ಮಾಡ್ಕೊಂಡ್ಬಿಡ್ತೀವಿ ಅಷ್ಟೇ. ಸೊ ಶುಗರ್ನ ಕಂಟ್ರೋಲ್ ಮಾಡೋದು ಭಾರಿ ಸುಲಭ. ಸೊ ಇಂಪಾರ್ಟೆಂಟ್ ಏನಪ್ಪ ಅಂದರೆ it is just like a relationship. ನೀವು ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಗೆ ಅದೇನು ತೊಂದರೆ ಕೊಡಲ್ಲ.
ಓಕೆ ಸರ್, ನಾನು ಅದನ್ನು ಕೇಳೋಕ್ಕಿಂತ ಮುಂಚೆ ಇತ್ತೀಚೆಗೆ ನಾವು ಒಂದೆರಡು ಮೂರು ವಿಡಿಯೋಗಳು ಮಾಡಿದ್ವಿ ಸರ್. ಅದ್ರ ಕಾನ್ಸೆಪ್ಟೇ ಏನಂದರೆ ರಿವರ್ಸಿಂಗ್ the diabetes ಅಂತ ಇತ್ತು.
ಕರೆಕ್ಟ್ ಕರೆಕ್ಟ್,
ಸೊ ನೀವು ಈಗ ರಿವರ್ಸಿಂಗ್ ಅಂತಂದರೆ ನೀವು, ಬಟ್ ನೀವೇನು ಹೇಳಿದ್ರಿ ಏನು ಅಂದರೆ ಲೈಫ್ ಲಾಂಗ್ ಇರುತ್ತೆ ಅಂತ ಹೇಳಿ, ಬಟ್ ಆ ರಿವರ್ಸಲ್ ಅಂತ.
ಲೈಫ್ ಲಾಂಗ್ ಇರುತ್ತೆ. ಕರೆಕ್ಟ್ ಕರೆಕ್ಟ್. ರಿವರ್ಸಲ್ ಅನ್ನೋ ಪದ, ಆ್ಯಕ್ಚುಲಿ ರಿವರ್ಸಲ್ ಅನ್ನೋ ಪದ ಸ್ವಲ್ಪ ಮಿಸ್ಲೀಡಿಂಗ್ ಆಗಿದೆ. ಯಾಕೆಂದರೆ ಸುಮಾರು ಜನ ಏನು ಅನ್ಕೊಂತಾರೆ ರಿವರ್ಸಲ್ ಅಂತಂದರೆ, let us be very frank and practical. Reversal ಅಂತಂದರೆ it is not you are going to cure diabetes. ಇವಾಗ ಸುಮಾರು ಜನ ಕಾನ್ಸೆಪ್ಟ್ ಏನು ಅನ್ಕೊಂತಾರೆ ಅಂದರೆ, ರಿವರ್ಸಲ್ ಅಂದರೆ ನಾನು ಇದು ಈ ಪ್ರೋಗ್ರಾಮ್ ಮಾಡೋಣ, ನಂಗೆ ಶುಗರ್ ಎಲ್ಲ ನಾರ್ಮಲ್ ಬರುತ್ತೆ, ಆಮೇಲೆ ನಾನು ಏನು ಬೇಕಾದ್ರೆ ತಿನ್ಕೊಂಡಿರ್ಬೋದು, ಎಕ್ಸರ್ಸೈಸ್ ಮಾಡಿಲ್ಲ ಅಂದ್ರೂ ನಡೆಯುತ್ತೆ, ಏನು ಮಾಡಿಲ್ಲ ಅಂದ್ರೂ ಶುಗರ್ ಹಂಗೆ ಕಂಟ್ರೋಲಲ್ಲಿರುತ್ತೆ, ಟ್ಯಾಬ್ಲೆಟ್ ತೊಗೊಳಂಗಿಲ್ಲ ಅಂತ. No, that is not the way. Reversal of the diabetes definition ಏನಪ್ಪ ಅಂದರೆ ಮೆಡಿಸನ್ನ ಕಡಿಮೆ ಮಾಡ್ಕೊಂಡು ನಿಲ್ಲಿಸೋದು, that is reversal.
Okay okay okay.
But you will be a diabetic, will be a diabetic.
Will be diabetic
ನಾವು ಲೈಫ್ ಸ್ಟೈಲ್ ಮತ್ತೆ ಅದು ಇದು ನಾನು ಸುಮಾರು ನೋಡಿದ್ದೀನಿ, ಸುಮಾರು ಜನ ರಿವರ್ಸಲ್ ಅಂತ ಮಾಡಿಸ್ಕೊಂಡಿರೋರು ನೋಡಿದ್ದೀನಿ, ಮತ್ತು ಅವ್ರ ಹತ್ರ ಬಂದಿರೋದೇ ಇದೆ ಸುಮಾರು ಜನ, ಮತ್ತು ಅದು ಟ್ಯಾಬ್ಲೆಟ್ ಶುರು ಮಾಡಿರೋ ಎಕ್ಸಾಂಪಲ್ಸ್ಗಳು ಇದ್ದಾವೆ. ಯಾಕೆ ಅಂತಂದರೆ ರಿವರ್ಸಲಲ್ಲಿ ನಾವೇನು ಮಾಡ್ತೀವಿ, ತುಂಬ ಸ್ಟ್ರಿಕ್ಟಾಗಿ ನಾವು ಡಯಟ್ ಕೊಟ್ಟಾಗ it will come under control. But ಆಮೇಲೆ ಏನು, once you finish the program, after that what
life long ಅವರು ಡಯಟನ್ನು ಮೇಂಟೈನ್ ಮಾಡಬೇಕು.
ಮಾಡೋಕ್ಕಾಗಲ್ಲ, ಆ ಥರ ಡಯಟ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇವಾಗ ಸರ್ ನನ್ನ ಒಪಿನಿಯನ್ ಪ್ರಕಾರ ಇವಾಗ ಸಪೋಸ್ ನಿಮಗೆ ಇಡ್ಲಿ ತಿನ್ನೋಕೆ ಇಷ್ಟ ಇಲ್ಲ ಅಂತ ಇಟ್ಕೊಳ್ಳಿ. ನಾನು ನಿಮ್ಗೆ ದಿನ ಎರಡು ಇಡ್ಲಿ ತಿನ್ನಬೇಕು ಅಂದರೆ ಎಷ್ಟು ದಿನ ತಿನ್ಬೋದು? ಹಬ್ಬ ಅಂದರೆ ಸ್ವಲ್ಪ ದಿನ ತಿಂತೀರಾ, ಜೋಶಲ್ಲಿದ್ದಾಗ ಒಂದು ವರ್ಷ ತಿನ್ಬೋದು, 2 ವರ್ಷ ತಿನ್ಬೋದು, ಆಮೇಲೆ ಬೋರ್ ಆಗಲ್ವಾ? ಆಮೇಲೆ you tend to leave it, ಯಾಕಂದರೆ ನಿಮ್ಗೆ ಇಡ್ಲಿ ತಿನ್ನೋ ಅಭ್ಯಾಸನೇ ಇಲ್ಲ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಾವು ತುಂಬ ಏನೋ ಸ್ಟ್ರಿಕ್ಟಾಗಿ ಏನಾದ್ರು ಒಂದು ಗೈಡ್ಲೈನ್ ಕೊಟ್ಟಾಗ ಅದು ಲೈಫ್ ಲಾಂಗ್ ಫಾಲೋ ಮಾಡೋದು ಕಷ್ಟ. ಸೊ what I believe, ನಾನೇನು ಮಾಡ್ತೀನಿ ಅಂದರೆ ಫಸ್ಟು ನಾನು ನನ್ನ ಹತ್ರ ಬರೋ ಪೇಷಂಟ್ಸ್ ಲೈಫ್ ಸ್ಟೈಲ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟು ಅವರಲ್ಲಿ ಏನೇನು ಸಣ್ಣ ಪುಟ್ಟ ಚೇಂಜಸ್ ಮಾಡ್ಬೋದು ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ.
ಓಕೆ. ಹ್ಞೂ
And that gives wonderful result. ನಮ್ಮದಿಲ್ಲಿ okay, ನನಗೂ ಮೆಡಿಸಿನ್ಸ್ ಕಡಿಮೆ ಮಾಡೋದು ಅಂದರೆ ಭಾರಿ ಖುಷಿ. ಸೊ ಎಲ್ಲರಿಗೂ ಮೆಡಿಸಿನ್ಸ್ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಬಟ್ ನಂದು ಇನ್ಸ್ಟೆಂಟ್ ರಿಸಲ್ಟ್ ಇಲ್ಲ. You can't expect 1 month, 2 month, 3 ಮಂತ್ಸಲ್ಲಿ medicine ಕಡಿಮೆ ಮಾಡ್ತಾನೆ ಅಂದ್ರೆ ಇಲ್ಲ. Let us be more practical. So ನಾನೇ ಥರ ಮಾಡ್ತೀನಿ ಅಂದರೆ ಅವ್ರಿಗೆ ಸಣ್ಣ ಪುಟ್ಟ ಚೇಂಜಸ್ ಮಾಡ್ತಾ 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 ಈ ಕಡೆಯಿಂದ ಮೆಡಿಸಿನ್ ಕಡಿಮೆ ಮಾಡ್ಕೊಂಬರ್ತೀನಿ. So their consistency will be there, stability ಇರುತ್ತೆ ನಮಗೆ. ಒಂದಿನ ಅವ್ರ ಟ್ಯಾಬ್ಲೆಟ್ ನಿಲ್ಸಿದ ಮೇಲೂ ಕೂಡ ಲೈಫ್ ಸ್ಟೈಲ್ನ ಬಿಡಲ್ಲ. It is ನಾನು ಟ್ಯಾಬ್ಲೆಟ್ ನಿಲ್ಸಾಗ ಮುಗೀತು ಹೋಗಿದ್ಮೇಲೆ ನಂತರ ಬರಬೇಡಿ ಅಂತ ಹೇಳೋಕ್ಕಾಗಲ್ಲ. ಸೊ ಆ ರುಟೀನ್ ಏನಿದೆ ಅವ್ರದ್ದು, diabetes ಆದಾಗ ಅವ್ರು ಏನೇನು ಫಾಲೋ ಮಾಡಬೇಕು, ಅವ್ರ ಲೈಫ್ ಸ್ಟೈಲ್ ಏನೇನಿರುತ್ತೆ, ಬ್ಲಡ್ ಟೆಸ್ಟ್ ಯಾವಾಗ ಯಾವಾಗ ಮಾಡಬೇಕು, ಅದೆಲ್ಲ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
Only thing is they are not on a medication.
ಹ್ಞೂ ಹ್ಞೂ Okay okay.
So ಆ ಥರ. ಸೊ ಅದರಿಂದ that will be a slow process but sustainable ಅಂತ ನನ್ನ opinion.
Sustainable and effective.
Effective.
So ಅಂದರೆ ಈಗ ನೀವು ಹೇಳ್ದಂಗೆ ರಿವರ್ಸಲ್ ಅಂತಂದರೆ ಅಲ್ಲಿ ಏನು ಮಾಡ್ಬೋದು ಅಥವಾ ನೀವೇನು ಮಾಡ್ತೀರ ಅಂತಂದರೆ ಅಲ್ಲಿ ಒಂದು ಪಥ್ಯ ಇರುತ್ತೆ, ಅಲ್ಲಿ ಡಯಟ್ ಇರುತ್ತೆ, ಅದನ್ನು ಮಾಡ್ತಾರೆ. ಆಮೇಲೆ ಅಲ್ಲಿ ಒಂದು ಎಕ್ಸಸೈಸ್ ಇರುತ್ತೆ ಬಹುಶಃ, ಮತ್ತು ಅಲ್ಲಿ ಮೆಡಿಸಿನ್ನು ಝೀರೋ, ಆಲ್ಮೋಸ್ಟ್ ಝೀರೋಗೆ ಬಂದಿರುತ್ತೆ.
Correct correct. Zero ಬರುತ್ತೆ.
So that is reversal ಅಷ್ಟೇ.
Correct, ಅಷ್ಟೇ. That is reversal.
Okay
It is not that okay you are free from diabetes go ದಿನ ಎರಡು ಜಾಮೂನ್ ತಿನ್ನಪ್ಪ ಅಂತ ಹೇಳೋಕ್ಕಾಗಲ್ಲ.
okay okay
so ಅದರಿಂದ ರಿವರ್ಸಲ್ ಅನ್ನೋದು ಒಂದು ಆ್ಯಕ್ಚುಲಿ ನನ್ನ ಕೇಳಿದ್ರೆ ಈ ಫ್ಯಾನ್ಸಿ ನೇಮೆಲ್ಲ ಬೇಡ ಅಂತ. So let us be more practical and ಏನು ನಾವು ಮಾಡ್ಬೋದು, ಯಾವ ಸಸ್ಟೈನಬಲಾಗಿ ನಾವು ಲೈಫ್ ಲಾಂಗ್ ಮೇಂಟೈನ್ ಮಾಡ್ಬೋದು ಅದನ್ನು ಮಾಡೋಣ. ಅದಕ್ಕೆ ಹೆಸರು ಕೂಡ ಅವಶ್ಯಕತೆ ಇಲ್ಲ ಅಂತ ನನ್ನ opinion personally. So it's a good thing ಮಾಡೋದು, ಬಟ್ ಆಮೇಲೆ ಸಸ್ಟೈನಬಿಲಿಟಿ ಆಗಿರಬೇಕು ನಮಗೆ. ಸೊ ಆ ಸಸ್ಟೈನಬಿಲಿಟಿ ಇಲ್ಲ ಅಂದರೆ it is no point doing ಅಲ್ವಾ.
correct correct correct.
So ಆ ಥರ ಅದು ರಿವರ್ಸಲ್ ಅಂತ.
ಹ್ಞೂ ಹ್ಞೂ
ಸೊ ಇವಾಗ ವಾಪಸ್ ನಾವು ಡಯಾಬಿಟಿಸ್ಗೆ ಈಗ ಟೈಪ್ 2 ಬಂದಾಗ, ಸೊ ಇಲ್ಲಿ ನಾನು ಹೇಳ್ದಂಗೆ ಎರಡು ಥರ, ಡಿಫಿಷಿಯನ್ಸಿ ಆ್ಯಂಡ್ ರೆಸಿಸ್ಟೆನ್ಸ್.
ಟೈಪ್ 2. ಹ್ಞೂ ಹ್ಞೂ ಓಕೆ, ಅಂದರೆ ಡಿಫಿಷಿಯನ್ಸಿ ಅಂದರೆ ಇನ್ಸುಲಿನ್ ಉತ್ಪಾದನೆ ಆಗದೆ ಇರೋದು, ರೆಸಿಸ್ಟೆನ್ಸ್ ಅಂದರೆ ಆಗಿರೋ ಇನ್ಸುಲಿನ್ ಕೆಲಸ ಮಾಡದೇ ಇರೋದು,
ಕೆಲಸ ಮಾಡದೇ ಇರೋದು ಆಗಿರೋದು ಅನ್ನೋದಕ್ಕಿಂತ ಸ್ವಲ್ಪ ಕಡಿಮೆ ಉತ್ಪತ್ತಿ ಆಗಿರುತ್ತೆ.
ಕಡಿಮೆ.
ಟೈಪ್ 2ಲಿ ನಮಗೆ ಪ್ರಾಬ್ಲಮ್ ಇಲ್ಲ, ಡಿಫಿಷಿಯನ್ಸಿಲಿ ಸ್ವಲ್ಪ ಉತ್ಪತ್ತಿ ಕಡಿಮೆ ಆಗುತ್ತೆ, ಬಟ್ ಇರೋ ಇನ್ಸುಲಿನ್ ಏನಿದೆ ಅದು ಕೆಲಸ ಮಾಡಲ್ಲ. ಇದು ನಮ್ಮ problem. Resistance is a problem in type 2 diabetes. Resistance ಅಂದರೆ ಏನು ಅಂತಂದರೆ ಇನ್ಸುಲಿನ್ ಇದೆ, ಅದ್ರ ಕೆಲಸ ಮಾಡ್ತಾ ಇಲ್ಲ. ನಾನು ಆವಾಗಲೇ ಹೇಳ್ದಂಗೆ ಡಯಾಬಿಟಿಸಲ್ಲಿ ಇನ್ಸುಲಿನ್ ಏನು ಮಾಡುತ್ತೆ, ಶುಗರ್ನ ತಗೊಂಡು ಸೆಲ್ಸ್ಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಬರುತ್ತೆ.
ಹೌದು ಹೌದು.
ಬಟ್ ಇಲ್ಲೇನಾಗುತ್ತೆ ಅಂದರೆ ಟೈಪ್ 2 ಡಯಾಬಿಟಿಸಲ್ಲಿ ಡಿಸ್ಟ್ರಿಬ್ಯೂಷನ್ ಸರಿಯಾಗಿ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಯಾಕೆ ಆಗ್ತಾ ಇಲ್ಲ? ಒಂದು ಸಣ್ಣ ಉದಾಹರಣೆ, ನಾವು ಈ ರೂಮ್, ನಾವಿಲ್ಲಿ ಕೂತಿದ್ದೀವಲ್ಲ, ಈ ರೂಮ್ನ ನಾವೊಂದು ಸೆಲ್ ಅಂತ ಅಂದ್ಕೊಳ್ಳೋಣ. ನಾವೊಂದು ಜೀವಕೋಶದೊಳಗಡೆ ಕೂತಿದ್ದೀವಿ ಅಂತ ಅಂದ್ಕೊಳ್ಳೋಣ. ನೀವು ಒಳಗಡೆ ಬರಬೇಕು ಅಂದರೆ ಅಲ್ಲಿ ಬಾಗಿಲು ಓಪನ್ ಇರಬೇಕು, ಇಲ್ಲಾಂದರೆ ಬರೋಕ್ಕಾಗಲ್ಲ.
ಕರೆಕ್ಟ್.
ಅದೇ ರೀತಿ ಪ್ರತಿಯೊಂದು ಸೆಲ್ಲಲ್ಲಿ ಇನ್ಸುಲಿನ್ ರಿಸೆಪ್ಟಾರ್ಸ್ ಅಂತ ಒಂದು ಬಾಗಿಲಿರುತ್ತೆ.
ಓಕೆ.
ಹೆಸರು ನೆನ್ಪಿಟ್ಕೊಳ್ಳೋದು ಬೇಡ, ಒಂದು ಬಾಗಿಲಿರುತ್ತೆ ಸೆಲ್ ಒಳಗಡೆ ಅಂತ ಇಟ್ಕೊಳ್ಳಿ. ಓಕೆ, ಆ ಬಾಗಿಲು ಓಪನ್ ಇರಬೇಕು. ಆಚೆ ಕಡೆ ಬ್ಲಡ್ ಓಡಾಡ್ತಾ ಇದೆ ಅಂತ ಅಂದ್ಕೊಳ್ಳೋಣ, ಸೆಲ್ ಆಚೆ ಕಡೆ. ಆ ಬ್ಲಡ್ಡಲ್ಲಿರೋ ಇನ್ಸುಲಿನ್ ಏನು ಮಾಡುತ್ತೆ, ಶುಗರ್ನ ತೆಗೆದು ಸೆಲ್ ಒಳಗಡೆ ಕಳಿಸುತ್ತೆ. ಇದು ಇನ್ಸುಲಿನ್ ಕೆಲಸ.
ಇಂಜೆಕ್ಟ್ ಮಾಡ್ತಾ ಹೋಗುತ್ತೆ.
ಹಾಂ, ಹೋಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಏನಾಗುತ್ತಪ್ಪ ಅಂದರೆ ನಮಗೆ ಟೈಪ್ 2 ಡಯಾಬಿಟಿಸಲ್ಲಿ ಡೋರು ಕ್ಲೋಸ್ ಆಗಿಬಿಡುತ್ತೆ,
ಓ, ಅಂದರೆ ಸೆಲ್ ಡೋರು ಕ್ಲೋಸ್ ಆಗ್ಬಿಡುತ್ತೆ.
ಸೆಲ್ ರಿಸೆಪ್ಟಾರ್ಸ್ ಬ್ಲಾಕ್ ಆಗಿಬಿಡುತ್ತೆ.
ಹ್ಞೂ.
ಬ್ಲಾಕ್ ಆದಾಗ ಏನಾಯಿತು, ಆಚೆ ಕಡೆ ಬ್ಲಡ್ಡಲ್ಲಿ ಇನ್ಸುಲಿನ್ನು ಇದೆ, ಶುಗರು ಇದೆ, ಒಳಗಡೆ ಬರೋಕ್ಕಾಗ್ತಾ ಇಲ್ಲ, ನಮ್ಮ ಶುಗರು ಬ್ಲಡ್ಡಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. So that's our sugar level rises up.
Okay okay.
So next ಪ್ರಶ್ನೆ ಏನಪ್ಪ ಅಂದರೆ ಬಾಗ್ಲಾಕ್ ಹಾಕೊಳ್ಳುತ್ತೆ ಅಂತ.
ಹೌದು. ಹ್ಞೂ ಹ್ಞೂ.
ಸೊ ಮೊದಲನೇ ಕಾರಣ ಸ್ಟ್ರೆಸ್, ಟೆನ್ಷನ್ ತೊಗೊಂಡ್ರೆ ಬಾಗ್ಲು ಹಾಕೊಳ್ಳುತ್ತೆ. ನೀವು ಯಾರು diabetes ಇರೋನ್ನ ಅಬ್ಸರ್ವ್ ಮಾಡಿ ಕೇಳಿ ಅವ್ರನ್ನ, ಅವ್ರು ಯಾವ ವರ್ಸ್ಟ್ ಫೇಸ್ ಆಫ್ ಲೈಫ್ ಹೋದಾಗ ಅವ್ರ ಶುಗರ್ ತುಂಬ ಜಾಸ್ತಿ ಇರುತ್ತೆ.
ಹೌದಾ? ಹ್ಞೂ.
When they are undergoing stress, door will get closed.
Okay okay okay.
So main reason stress ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಡಯಾಬಿಟಿಸಲ್ಲಿ. ಸೊ ಯೂಶ್ವಲಿ ಏನಾಗುತ್ತೆ ಅಂದರೆ ಒಂದು ಭಯ, diabetes ಅಂತ ಭಯದಿಂದನೇ ಶುಗರ್ ಜಾಸ್ತಿ ಆಗುತ್ತೆ. ನಾನು ಎಷ್ಟೊಂದು ಜನ ನೋಡಿದ್ದೀನಿ, ಶುಗರ್ ಚೆಕ್ ಮಾಡ್ತಾರೆ 250, 250 ಅಂದರೆ ನೆಕ್ಸ್ಟ್ ಸಲ ಚೆಕ್ ಮಾಡಿ 300ಕ್ಕೆ ಹೋಗಿರುತ್ತೆ ಅದು. So stress plays a very important role.
Okay.
Second reason ಬಂದು ಸೆಡೆಂಟ್ರಿ ಲೈಫ್ ಸ್ಟೈಲ್, ಆ್ಯಕ್ಟಿವಿಟಿ ಕಡಿಮೆ ಇದ್ದು, ಜಾಸ್ತಿ ಆ್ಯಕ್ಟಿವ್ ಆಗಿಲ್ಲ. ಇವಾಗೆಲ್ಲ IT professions ಸುಮ್ಮನೆ ಕೂತೇ ಇರ್ತೀವಿ, ಇವಾಗ ನಮ್ಮದು ಅದೇನೆ ಕೂತ್ಕೊಂಡೇ ಇರ್ತೀವಿ ಜಾಸ್ತಿ ಹೊತ್ತು, ಡೋರ್ ಕ್ಲೋಸ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ.
ಮೂರನೇ ರೀಸನ್ ಬಂದು ಫ್ಯಾಟ್ ಸೆಲ್ಸ್. ಫ್ಯಾಟ್ ಸೆಲ್ ಅಂದರೆ ದಪ್ಪ ಇರಬೇಕು ಅಂತೇನಿಲ್ಲ, ಎಲ್ಲರೊಳಗಡೆನೂ ಫ್ಯಾಟ್ ಸೆಲ್ಸ್ ಇರುತ್ತೆ. ಹೋಗ್ಬಿಟ್ಟು ಇಟ್ಸ್ ರಿಸೆಪ್ಟರ್ಸ್ನ ಬ್ಲಾಕ್ ಮಾಡಿಬಿಡುತ್ತೆ,
ಫ್ಯಾಟ್ ಸೆಲ್ಸ್ ರಿಸೆಪ್ಟರ್ನ ಬ್ಲಾಕ್ ಮಾಡಿ.
ಡೋರ್ನ ಕ್ಲೋಸ್ ಮಾಡಿಬಿಡುತ್ತೆ.
Okay
ನಾಲ್ಕನೇದು ಆಲ್ಕೋಹಾಲ್, ಐದನೇದು ಸ್ಮೋಕಿಂಗ್.
ಓಕೆ
ಸೊ ಇದನ್ನು ರಿಸೆಪ್ಟರ್ಸ್ನ ಬ್ಲಾಕ್ ಮಾಡುತ್ತೆ. ಇದೆಲ್ಲ ಕಾರಣದಿಂದ ನಮಗೆ ಡೋರು ಕ್ಲೋಸ್ ಆಗ್ಬಿಡುತ್ತೆ.
okay okay.
ಇವಾಗ ನಾವು ಟ್ರೀಟ್ಮೆಂಟಲ್ಲಿ ಏನು ಮಾಡಬೇಕು ಅಂದರೆ ನಾವು ಫಸ್ಟು ಡೋರ್ ಓಪನ್ ಮಾಡಬೇಕು.
ಕರೆಕ್ಟ್.
ನಾವಿಲ್ಲಿ ಏನಾಗ್ಬಿಡುತ್ತೆ ಅಂದರೆ ನಾವು ಮೆಡಿಸಿನ್ ಬಗ್ಗೆ ಫೋಕಸ್ ಮಾಡ್ತಾ ಡೋರ್ ಓಪನ್ ಮಾಡೋದು ಮರ್ತು ಬಿಡ್ತೀವಿ. ಸೊ ನನ್ನಲ್ಲಿ ಸುಮಾರು ಜನ ಎಕ್ಸಾಂಪಲ್ಸ್ ಇದೆ. ಇಷ್ಟು ವರ್ಷದಲ್ಲಿ ನಾನು ನೋಡ್ತಾ ಇರ್ಬೇಕಾದ್ರೆ I have seen people going from zero to worse and worse to zero.
Okay.
ಹೆಂಗೆ ಅಂದರೆ ಸಿಂಪಲ್, ಓಪನಿಂಗ್ the doors.
ಹ್ಞೂ ಹ್ಞೂ.
ಇವಾಗ ಯೂಶಲಿ ಪ್ರೋಗ್ರೆಸ್ ಹೆಂಗಾಗುತ್ತೆ ಡಯಾಬಿಟಿಸ್ದು, ನಾವು ಜನರಲ್ ಆಗಿ ನೋಡ್ಬೇಕಾದ್ರೆ ಜನ ಏನು ಅನ್ಕೊತಾರೆ, ಓಕೆ diabetes ಬಂದಿದೆ, ಡಾಕ್ಟರ್ ಹತ್ರ ಹೋಗ್ತೀವಿ, ಒಂದು ಟ್ಯಾಬ್ಲೆಟ್ ಬರ್ಕೊಡ್ತಾರೆ, ಒಂದು ಟ್ಯಾಬ್ಲೆಟ್, ಓಕೆ ಟ್ಯಾಬ್ಲೆಟ್ ಸ್ಟಾರ್ಟ್ ಮಾಡ್ತಾರೆ, ಶುಗರ್ ಕಂಟ್ರೋಲ್ ಬಂದುಬಿಡುತ್ತೆ, 1 ಇಯರ್ 6 ಮಂತ್ಸ್ ಕಂಟ್ರೋಲಲ್ಲಿರುತ್ತೆ. ಆಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಮತ್ತೆ ಡಾಕ್ಟರ್ ಹತ್ರ ಬರ್ತೀರಾ, ಮತ್ತೆ ನಾವು ಇನ್ನೊಂದು ಸ್ವಲ್ಪ ಜಾಸ್ತಿ ಮಾಡಿ ಕೊಡ್ತೀವಿ, ಮತ್ತೆ ಸ್ವಲ್ಪ ಕಂಟ್ರೋಲ್ ಬಂದುಬಿಡುತ್ತೆ, ಮತ್ತೆ ಸ್ವಲ್ಪ ವರ್ಷ ಆದಮೇಲೆ ಮತ್ತೆ ಜಾಸ್ತಿ ಆಗುತ್ತೆ. ಸೊ ಈ ಥರ ಜಾಸ್ತಿ ಆಗ್ತಾ ಆಗ್ತಾ ಇನ್ಸುಲಿನ್ ಕೊಡೋಕೆ ಶುರು ಮಾಡ್ತೀವಿ. I have seen people 100 units insulin ತೊಗೊಂಡ್ರು ಶುಗರ್ ಕಂಟ್ರೋಲೇ ಆಗಿರಲ್ಲ, 100 ಯೂನಿಟ್ ದಿನಕ್ಕೆ.
ಶುಗರ್ 200, 300, 400 ಇರುತ್ತೆ.
300 ಯೂನಿಟ್ ಅಂದ್ರೆ ಏನು ಸರ್?
100 ಯೂನಿಟ್ಸ್ ಇನ್ಸುಲಿನ್ ಇಂಜೆಕ್ಷನ್ ಹಾಕೊತಾರಲ್ಲ, 100 units is a quite a large dose. So ಅದನ್ನು ತೊಗೊಂಡ್ರು
Okay, ಒಂದು ಇಂಜೆಕ್ಷನ್ ಎಷ್ಟು ಯೂನಿಟ್ ಇರುತ್ತೆ?
ಅದು ನಾವು ಅಡ್ಜಸ್ಟ್ ಮಾಡ್ಕೊಬೋದು ಎಷ್ಟು ಬೇಕಾದ್ರು.
ಓಕೆ ಓಕೆ ಹ್ಞೂ ಹ್ಞೂ ಯೂಶ್ವಲಿ ನಾರ್ಮಲಾಗಿ ತೊಗೊಳ್ಳೋದು ಎಷ್ಟು units?
ಸೊ 5ಇಂದ 10ಇಂದ ಎಷ್ಟು ಬೇಕಾದ್ರೂ ಮಾಡ್ಕೊ, Depends on the sugar, 5, 10, 20 ಆ ಥರ ತೊಗೊತಾರೆ. ಸೊ ಅಷ್ಟು ತೊಗೊಂಡ್ರು ಕೂಡ ಶುಗರ್ ಕಂಟ್ರೋಲ್ ಆಗಿಲ್ಲದೆ ಇರೋರು ನೋಡಿದ್ದೀವಿ. ಇಲ್ಲಿ ಏನು ಇನ್ಸುಲಿನ್ ಕೆಲಸ ಮಾಡ್ತಾ ಇಲ್ವಾ ಅಂದರೆ ಅಲ್ಲ ಅಲ್ಲ, ನಾವು ಡೋರ್ ಓಪನ್ ಮಾಡಿಲ್ಲ, ನಾವು ಲೈಫ್ ಸ್ಟೈಲ್ ಬಗ್ಗೆ ಫೋಕಸ್ಸೇ ಮಾಡಿರಲ್ಲ, ನಾವು ಮೆಡಿಸನ್ ತೊಗೊತಾ ಇದ್ದೀವಲ್ಲ, ಹಾಂ ಚೆನ್ನಾಗಿದೆ, ಇವಾಗ ಇದು ಇವತ್ತೇನು ಒಂದು ಮೈಸೂರು ಪಾಕ್ ತಿನ್ನ 2 ಯೂನಿಟ್ ಜಾಸ್ತಿ ತಗೋ.
ಓ ಹೋ ಹೋ
ಸೊ ಈ ಥರ ನಾವೇನು ಮಾಡ್ಬಿಡ್ತೀವಿ, ನಾವು ಲೈಫ್ ಸ್ಟೈಲ್ನ ಕಂಪ್ಲೀಟಾಗಿ ಮರೆತುಬಿಟ್ಟು ಕಂಪ್ಲೀಟ್ ಮೆಡಿಸನ್ ಮೇಲೆ ಡಿಪೆಂಡೆನ್ಸಿ ಆದರೆ this is the course.
Okay okay.
ಇವಾಗ ಅದನ್ನು ಉಲ್ಟಾ ಮಾಡ್ಕೊಳ್ಳೋಣ, ಅದನ್ನು ಮೇ ಬಿ ಇದನ್ನು ರಿವರ್ಸಲ್ ಅಂತ ಕರಿಬೋದೇನೋ, ಉಲ್ಟಾ ಮಾಡ್ಕೊಳ್ಳೋಣ. ಏನದು ಉಲ್ಟಾ ಅಂದರೆ, ಫಸ್ಟ್ ಏನು ಮಾಡ್ತೀವಿ ನಾವು, ಬಾಗಿಲು ಓಪನ್ ಮಾಡೋಣ. ಇವಾಗ ನಮ್ಮದು ಇಷ್ಟೇ ಇಂಪಾರ್ಟೆನ್ಸು. ಸಿಂಪಲಾಗಿ ನಾವು diabetes ಬಗ್ಗೆ ಅರ್ಥ ಮಾಡ್ಕೊಬೇಕು ಅಂದರೆ, ನಮ್ಮ ಶುಗರ್ನ ನಾವು ಕಂಟ್ರೋಲ್ ಮಾಡಿಕೊಂಡು ಅದನ್ನು ಮೇಂಟೈನ್ ಮಾಡ್ತಾ ಹೋದರೆ ನಿಮಗೂ diabetes ಇಲ್ದವ್ರಿಗೂ ಏನೂ ಡಿಫ್ರೆನ್ಸ್ ಇಲ್ಲ.
ಸರ್, ಇನ್ನೊಂದ್ಸಲ ಹೇಳಿ ಈ ವಿಚಾರನ.
ನಮ್ಮ ಶುಗರ್ನ ಕಂಟ್ರೋಲ್ ಮಾಡಿಸ್ಕೊಂಡು ಅದನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋದರೆ diabetes ಇರೋರ್ಗೂ diabetes ಇಲ್ಲದೆ ಇರೋರ್ಗೂ ಡಿಫ್ರೆನ್ಸ್ ಇಲ್ಲ.
ಓಕೆ
ಅಂದರೆ ಯಾಕೆ ಹಂಗೆ ಹೇಳಿದೆ ಅಂದರೆ, diabetes ಅಂದರೆ ನಮ್ಗೆ ಏನಕ್ಕೆ ಭಯ? ಕಿಡ್ನಿ ಪ್ರಾಬ್ಲಮ್ ಬರ್ಬೋದು, ಕಣ್ಣು ಪ್ರಾಬ್ಲಮ್ ಬರ್ಬೋದು, ಹಾರ್ಟ್ ಪ್ರಾಬ್ಲಮ್ ಬರ್ಬೋದು, ನರ್ವ್ಸ್ ಪ್ರಾಬ್ಲಮ್ ಬರ್ಬೋದು, ಸೊ ಕಾಂಪ್ಲಿಕೇಶನ್ಸು. ಸೊ ಇಲ್ಲಿ ನಾವು ಕಾಂಪ್ಲಿಕೇಶನ್ನ ತಡಿಬೇಕು. ಹೆಂಗೆ ತಡಿಬೇಕು ಅಂದರೆ, ಶುಗರ್ ಕಂಟ್ರೋಲಲ್ಲಿದ್ದರೆ ನಮಗೆ ಆ complication risk almost nil or zero ಅಂತ ಹೇಳ್ಬೋದು. ಇವಾಗ ಸಪೋಸು ನನಗೆ diabetes ಇದೆ, ನನ್ನ ಶುಗರ್ ಕಂಟ್ರೋಲಲ್ಲಿದೆ, ನಾನು ಟ್ರೀಟ್ಮೆಂಟಲ್ಲಿದ್ದೀನಿ.
ಓಕೆ
ನಿಮಗೆ diabetes ಇಲ್ಲ, ನಿಮ್ಮ ಶುಗರು ಕಂಟ್ರೋಲಲ್ಲಿದೆ, ನೀವು ಟ್ರೀಟ್ಮೆಂಟಲ್ಲಿಲ್ಲ, ನಿಮ್ಮಲ್ಲಿ ಏನಾಗುತ್ತೆ ಅದೇ ತಾನೇ ನನ್ನಲ್ಲಾಗಬೇಕು. ಇವಾಗ ನನ್ನ ಶುಗರ್ ನಾರ್ಮಲ್ ಇದ್ದು ನಿಮ್ಮ ಶುಗರ್ ನಾರ್ಮಲ್ ಇದ್ದರೆ ನನಗೆ ಯಾಕೆ ಪ್ರಾಬ್ಲಮ್ ಆಗಬೇಕು?
ಕರೆಕ್ಟು. ಹ್ಞೂ
ಸೊ ನಮ್ಮ ಶುಗರ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊತಾ ಹೋದರೆ ಕಾಂಪ್ಲಿಕೇಶನ್ ರಿಸ್ಕ್ ಆಲ್ಮೋಸ್ಟ್ ಲೋ ಅಥವಾ ನಿಲ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಉದ್ದೇಶ ಇಷ್ಟೇ. ಸೊ the over all ನಾವು ನೋಡಿದಾಗ ನಮ್ಮ ಉದ್ದೇಶ ಈ ಕಾಂಪ್ಲಿಕೇಶನ್ಸ್ನ ಪ್ರಿವೆಂಟ್ ಮಾಡೋದು.
ಸರ್, ಈಗ ನೀವು ಹೇಳಿದಾಗ ಈಗ ನನ್ನ ಶುಗರು ನಾರ್ಮಲ್ ಆಗಿದೆ, ನಿಮ್ಮ ಶುಗರು ನಾರ್ಮಲ್ ಆಗಿದೆ, ಬಟ್ ನಂಗೆ diabetes ಇಲ್ಲ, ನಿಮ್ಗೆ diabetes ಇದೆ. ನಾವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ನನಗೆ ನಿಮಗೆ ವ್ಯತ್ಯಾಸ ಇಲ್ಲ ಅಂತ ಇದ್ದೀರಾ.
ಕರೆಕ್ಟ್.
ಬಟ್ ಸರ್, ನಿಮಗೆ ನಿಮ್ಮ ಸೆಲ್ಸ್ ಓಪನ್ ಆಗಿರಲಿಲ್ಲ ಸರ್?
ಅಲ್ಲ, ಅದೇ ಇವಾಗ ನಾವು ಓಪನ್ ಮಾಡಿ ಹೇಳ್ತಾ ಇರೋದು ನಾನು. So once we control our sugars, see ಇವಾಗ ಕಂಟ್ರೋಲ್ ಮಾಡಲಿಲ್ಲ ಅಂದರೆ, ಸಿ diabetes ಸೈಲೆಂಟ್ ಕಿಲ್ಲರ್ ಅಂತಾರೆ.
open ಮಾಡಿ ಹೇಳ್ತಿರೋದು. ಹ್ಞೂ ಹ್ಞೂ
So that I agree only if your sugars are not under control. ನಮ್ಮ ಶುಗರ್ ಕಂಟ್ರೋಲ್ ಇಲ್ಲ ಅಂದಾಗ it can be a silent killer. ನಮ್ಮ ಶುಗರ್ ಕಂಟ್ರೋಲ್ ಇದ್ದಾಗ ಯಾಕಾಗುತ್ತೆ? If you sugars are normal, why problem ಇಲ್ಲ ಅಲ್ವಾ?
ಓಕೆ,
ಸೊ ನಮ್ಮ ಉದ್ದೇಶ ಏನಂದರೆ ಈ ಕಾಂಪ್ಲಿಕೇಶನ್ಸ್ ಆಗುತ್ತಲ್ಲ, ಅದನ್ನು ನಾವು ತಡಿಬೇಕು. ಹೆಂಗೆ ತಡಿತೀರಾ? ಶುಗರ್ ಕಂಟ್ರೋಲ್ ಮಾಡಿಸಿ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ಅದೇಂಗೆ ಮಾಡ್ತೀರಾ? ಬಾಗಿಲು ಓಪನ್ ಮಾಡಬೇಕು. ಅದೇಂಗೆ ಮಾಡ್ತೀರಾ ಅಂದರೆ ನಿಮ್ಮ ಲೈಫ್ ಸ್ಟೈಲ್. ಯಾಕೆಂದರೆ diabetes is a lifestyle disorder ಅಂತೀವಿ. ಸೊ ನಮ್ಮ ಲೈಫ್ ಸ್ಟೈಲನ್ನ ನಾವು ಇಂಪ್ರೂವ್ ಮಾಡ್ತಾ ಹೋದರೆ ಡೋರ್ ಓಪನ್ ಆಗುತ್ತೆ, ನಮ್ಮ ಬಾಡೀಲಿ ಇನ್ಸುಲಿನ್ ಇದೆ, ಅದು ಪಾಡ್ಗದ ಕೆಲಸ ಮಾಡುತ್ತೆ, ನಮ್ಮ ಶುಗರು ಕಂಟ್ರೋಲ್ ಬಂದ್ಬಿಡುತ್ತೆ.
ಕಂಟ್ರೋಲ್.
ಸೊ ಆ ಕಂಟ್ರೋಲ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾ ಹೋದರೆ ನಮ್ಮ ಕಾಂಪ್ಲಿಕೇಶನ್ ಆಗೋ risk almost low or nil ಆಗಿಬಿಡುತ್ತೆ. ಸೊ ನಮ್ಮ ಉದ್ದೇಶ ಈ ಪ್ರಿವೆನ್ಷನ್ is ಮಾಡ್ಕೊಬೇಕು. ಸೊ ಹೇಳ್ತಾರಲ್ಲ, prevention is better and cheaper than cure.
Better than.
ಇವಾಗ ಒಂದು ಚೀಪರ್ ಒಂದು ವರ್ಡ್ ಆ್ಯಡ್ ಮಾಡಬೇಕು, you know how expensive our industries. So ಇವಾಗ ನಾವು ಮಾಡಬೇಕಾಗಿರೋದು ಅಷ್ಟೇ. diabetes ಇದ್ದರೆ ಫಸ್ಟು ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ನಾನು ಗೋಲ್ಸ್ ಹಾಕ್ತೀನಿ diabetes ಇರೋರಿಗೆ.
ಓಕೆ, ಹಾಂ,
ಟಾರ್ಗೆಟ್ ಅಂತ ಯೂಸ್ ಮಾಡಲ್ಲ word, that is irritating for people. Already ಅವರು IT professional target target ಅಂತ ಹೇಳ್ತಾರೆ. So targets are achieved with pressure ಅಂತಾರೆ, goals are achieved with pleasure ಅಂತಾರೆ. So let us keep goals.
Correct.
So ನನ್ನ ಮೊದಲನೇ ಗೋಲ್, ಇವಾಗ ಸಪೋಸ್ ಒಬ್ಬ ಪೇಷಂಟು diabetes ಅಂತ ಗೊತ್ತಾಗ್ಬಿಟ್ಟು ಶುಗರ್ ಜಾಸ್ತಿ ಇಟ್ಕೊಂಡು ಬಂದರೆ ಮೊದಲನೇ ಗುರಿ ಏನಪ್ಪ ಅಂದರೆ ಅವ್ರು ಶುಗರ್ ಕಂಟ್ರೋಲ್ ಮಾಡಿಸೋದು. ಆವಾಗ ನಂಗೆ ಮೆಡಿಸನ್ ಉಪಯೋಗ ಬೇಕಾಗುತ್ತೆ, ನಾನು ಇನ್ಸುಲಿನೂ ಯೂಸ್ ಮಾಡ್ಕೊತೀನಿ ಕೆಲವು ಟೈಮು. ಬಟ್ ಫಸ್ಟ್ ಗೋಲ್ ಏನಂದರೆ ಶುಗರ್ ಕಂಟ್ರೋಲ್ ಮಾಡಿಸ್ಬೇಕು. ಯಾಕೆಂದರೆ ಒಳಗಡೆ ಆಗೋ ಕಾಂಪ್ಲಿಕೇಶನ್ಸ್ನ ನಾವು ತಡಿಬೇಕು. ಇದು ನಮ್ಮ ಮೊದಲನೇ ಗುರಿ. ಒಂದು ಸಲ ಶುಗರ್ ಕಂಟ್ರೋಲ್ ಬಂದಮೇಲೆ there is one mistake ನಾವು ಮಾಡೋದು, ಹಾಂ ಕೆಲಸ ಆಗೋಯ್ತು, ಮುಗೀತು ಮುಗೀತು, ನನ್ನ I have reach my goal ಅನ್ಕೊತೀವಿ. No, I won't allow that. Next ಏನು ಗೋಲಪ್ಪ ಅಂದರೆ ಎರಡನೇ ಗೋಲು, ಈ ಕಡೆಯಿಂದ ಮೆಡಿಸನ್ ಕಡಿಮೆ ಮಾಡ್ತಾನೆ ನಿಮ್ಮ ಶುಗರ್ ಕಂಟ್ರೋಲಲ್ಲಿದ್ದರೆ, is that good?
ಹ್ಞೂ, S.
Yes.
ಹ್ಞೂ
How it is possible sir? Magic ಗಿಜಿಕ್ ಏನಿಲ್ಲ, ಸಿಂಪಲ್ ಲಾಜಿಕ್. ಡೋರ್ ಓಪನ್ ಮಾಡ್ತಾ ಹೋದರೆ ರಿಕ್ವೈರ್ಮೆಂಟ್ ಆಫ್ ಮೆಡಿಸನ್ನು ಕಡಿಮೆ ಆಗ್ತಾ ಹೋಗುತ್ತೆ.
ಹ್ಞೂ, ಕಡಿಮೆ ಆಗ್ತಾ ಹೋಗುತ್ತೆ.
ಸೊ ಎಲ್ಲಿವರೆಗೂ ಮೆಡಿಸನ್ನ ಕಡಿಮೆ ಮಾಡ್ಬೋದು ಅದು ಪೇಷಂಟ್ಸ್ ಕೈಲಿರುತ್ತೆ. ಸೊ ಒಂದಿನ ಮೆಡಿಸನ್ ನಿಲ್ಲಿಸ್ಬೋದಾ ಅಂದರೆ ಖಂಡಿತ ಸಾಧ್ಯ ಇದೆ. ಒಂದ್ಸಲ ಶುರು ಮಾಡಿದ ಮೆಡಿಸನ್ನು ಖಂಡಿತ ನಿಲ್ಲಿಸ್ಬೋದು. ಸುಮಾರು ಜನ ಅದು ಅನ್ಕೊತಾರೆ ಮಿತ್ತು, ಒಂದ್ಸಲ ಶುರು ಮಾಡೋ ಲೈಫ್ ಲಾಂಗ್ ತೊಗೋಬೇಕು ಅಂತ. ಅದು myth, it is a myth, not necessary.
Okay okay, ನೀವು ಕಂಟ್ರೋಲ್ ಇಟ್ಕೊಂಡಾಗ ಬಾಗಿಲು ಓಪನ್ ಆದಾಗ ನೀವು medicine ಕಂಪ್ಲೀಟ್ಲಿ ಅವಾಯ್ಡ್ ನಿಲ್ಲಿಸ್ಬೋದು.
Correct, medicines ಕಡಿಮೆ ಆಗುತ್ತೆ, ನಿಲ್ಲಿಸ್ಬೋದು. ಬಟ್ let me ಒಂದು ಡಿಸ್ಕ್ಲೇಮರ್ ಏನಪ್ಪ ಅಂದರೆ, ನಾನು ಪ್ರಾಮಿಸ್ ಮಾಡ್ತಾ ಇಲ್ಲ, ಪಾಸಿಬಿಲಿಟಿ ಹೇಳ್ತಾ ಇದ್ದೀನಿ.
ಓಕೆ,
ಯಾಕೆ ಅಂದರೆ ನನ್ನ ಕೆಲಸ ಅಲ್ಲಿ ಬರೀ 10%, ನಿಮ್ಮ ಕೆಲಸನೇ 90%. ಸೊ ನೀವು ಪ್ರಾಮಿಸ್ ಮಾಡ್ಬೇಕು ನನಗೆ, ನಾನು ಮೆಡಿಸನ್ ನಿಲ್ಲಿಸ್ತೀನಿ ಅಂತ.
correct correct.
So ಆ ಥರ ಮಾಡಿದ್ರೆ ಖಂಡಿತ ಒಂದಿನ ನಾವು ಟ್ಯಾಬ್ಲೆಟ್ನ ನಿಲ್ಲಿಸ್ಲೂಬೋದು. ಸುಮಾರು ಜನಕ್ಕೆ ನಾವು ಆಲ್ರೆಡಿ ನಿಲ್ಲಿಸಿದ್ದೀವಿ ಆ್ಯಂಡ್ ಅದನ್ನು ಹಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
Okay okay
so ಇದು ಈ ಪ್ರಾಸೆಸ್ನ ನಾವು ಪ್ಲ್ಯಾನ್ ಮಾಡ್ಕೊಬೇಕಾಗತ್ತೆ.
okay,
so ಅದಕ್ಕೆ ಯೂಶ್ವಲಿ ನಾನು ಕನ್ಸಲ್ಟೇಷನ್ಸ್ ಎಲ್ಲ I take at least one half an hour ಒಬ್ರಿಗೆ. ಯಾಕಂದರೆ I go deep into their lifestyle, ಏನೇನು ಊಟ ಮಾಡ್ತಾರೆ, ಯಾವ ಥರ ಇರುತ್ತೆ, ಅವ್ರ ಸ್ಟ್ರೆಸ್ ಲೆವೆಲ್ಲು ಎಲ್ಲ ಯೋಚನೆ ಮಾಡಿ ಅವ್ರ ಹತ್ರ ಫುಲ್ ಡೇಟಾ ತೊಗೊಂಡು ಅಲ್ಲೆಲ್ಲೆಲ್ಲೆಲ್ಲಿ ಚೇಂಜ್ ಮಾಡಿ, ಅದು ನಾನು ಒಟ್ಟಿಗೆ ಎಲ್ಲ ಹೇಳೋಕ್ಕೋಗಲ್ಲ, ಪ್ರತಿ ಟೈಮ್ 1 or 2 changes. ಆವಾಗ ಅದು ಡಿಫಿಕಲ್ಟ್ ಅನ್ಸಲ್ಲ ಅವ್ರಿಗೆ.
correct.
So they feel easy, ಅಷ್ಟೇ ನಾವು ಮಾಡಬೇಕಾಗಿರೋದು ಅಂತ. And that gives result. So many times small changes gives better result. ನಾವು ತುಂಬ ಟೆಕ್ನಾಲಜಿ ಅದು ಒಂದು ದೋಷ ಮಾಡ್ತೀವಿ, but simple things will give better result sometimes.
ಹ್ಞೂ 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 ಹ್ಞೂ,
So ಆ ಥರ ನಾವು ಪ್ಲ್ಯಾನ್ ಮಾಡ್ತಾ ಹೋದರೆ definitely we can prevent all the complications of diabetes.
Wonderful sir. So ಎರಡೇ ಥರ diabetes ಇರೋದು ಸರ್?
ಇದು ಎರಡು ಥರದ್ದು. ಮೂರನೇದು ಬಂದು ಜೆಸ್ಟೇಷನಲ್ diabetes ಅಂತೀವಿ. ಅಂದರೆ ಇದು ಇವಾಗ ತುಂಬ ಕಾಮನ್ ಆಗಿಬಿಟ್ಟಿದೆ. ಅಂದರೆ
ಹ್ಞೂ, ನಾನು ವಾಪಸ್ ಬರ್ತೀನಿ ಸರ್. ಮತ್ತೆ ನೀವು Type 2 Diabetes ಬಗ್ಗೆ ಏನು ಹೇಳಿದ್ರಲ್ಲ, ಸ್ಟ್ರೆಸ್ಸು, ಆಮೇಲೆ ಎಕ್ಸಸೈಸು, ಆಮೇಲೆ ಸೆಡೆಂಟ್ರಿ ಲೈಫ್ ಸ್ಟೈಲು, ಆಮೇಲೆ ಸ್ಮೋಕಿಂಗು, ಆಲ್ಕೋಹಾಲ್, ಈ ಎಲ್ಲ ವಿಚಾರಗಳ ಬಗ್ಗೆ ಮಾತಾಡ್ತೀನಿ.
ಕರೆಕ್ಟ್.
ಬಟ್ ಅದಕ್ಕಿಂತ ಮುಂಚೆ ಇನ್ನೊಂದು diabetes ಟೈಪ್
ಹಾಂ, ಮುಗಿಸ್ಕೊಂಡು ಆಮೇಲೆ ವಾಪಸ್ ಅಲ್ಲಿ ಹೋಗೋಣ, ಯಾಕಂದರೆ that is more important.
Yes.
See, type ಇದರಲ್ಲಿ ಜೆಸ್ಟೇಷನಲ್ diabetes ಅಂದರೆ ಗರ್ಭಿಣಿ ಸ್ತ್ರೀಯರಲ್ಲಿ ಬರುವಂಥ diabetes. ಅಂದರೆ ಅವ್ರಿಗೆ ಶುಗರ್ ಇರಲ್ಲ, they are not a known diabetic. But pregnancy ಟೈಮಲ್ಲಿ ಕೆಲವರಿಗೆ ಶುಗರ್ ಜಾಸ್ತಿ ಆಗಿಬಿಡುತ್ತೆ. Again there comes the lifestyle. So ಪ್ರೆಗ್ನೆನ್ಸಿಲಿ ನಮಗೆ ಒಂದು ಚಾಲೆಂಜ್ ಏನಪ್ಪ ಅಂದರೆ, ನಮಗೆ ಶುಗರ್ ಕಂಟ್ರೋಲ್ ಅಂತ ಏನು ಹೇಳ್ತೀವಿ, ಅದು ತುಂಬ ಸ್ಟ್ರಿಕ್ಟಾಗಿ ಇಟ್ಟಿರ್ತೀವಿ.
ಓಕೆ.
ಇವಾಗ ಸಪೋಸ್ ಇವಾಗ ನಾರ್ಮಲ್ diabetes ಅವ್ರಿಗೆ ಫಾಸ್ಟಿಂಗ್ 100 to 120 ಪರವಾಗಿಲ್ಲ, ಆಫ್ಟರ್ ಫುಡ್ 180 170 ಓಕೆ ಅಂತ ಹೇಳ್ತೀವಿ. ಬಟ್ ಪ್ರೆಗ್ನೆನ್ಸಿಲಿ ಇಲ್ಲ, ಫಾಸ್ಟಿಂಗ್ 90 ಒಳಗಡೆ ಇರಬೇಕು, ತಿಂಡಿ ಆದಮೇಲೆ 120 ಒಳಗಡೆ ಇರಬೇಕು.
Okay okay
So that will safeguard the kid. ಬೇಬಿನ ಅದು ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಆವಾಗ ನಮಗೆ ಪ್ರೆಗ್ನೆನ್ಸಿಲಿ ಒಂದು ಚಾಲೆಂಜ್ ಏನಂದರೆ, ನಮಗೆ ಮೆಡಿಸಿನ್ಸ್ ಕೊಡೋಕ್ಕಾಗಲ್ಲ, because medicines ಕೊಟ್ಟರೆ ಮಗುಗೆ ಎಫೆಕ್ಟ್ ಆಗುತ್ತೆ. So insulin is the only way. Metformin ಕೆಲವು ಟೈಮ್ ಯೂಸ್ ಮಾಡ್ತೀವಿ ಅಷ್ಟೇ, ಅದು ಬಿಟ್ಟರೆ ಯಾವ ಮೆಡಿಸಿನ್ಸು ನಾವು ಕೊಡೋಲ್ಲ. ಸೊ ಇನ್ಸುಲಿನ್ ಕೊಟ್ಕೊಂಡೆ ಅವ್ರು ಶುಗರ್ ಕಂಟ್ರೋಲ್ ಮಾಡಬೇಕಾಗತ್ತೆ. So till they finish the pregnancy. So ಆಮೇಲೆ ಸುಮಾರು ಜನಕ್ಕೆ ಅದು ಮತ್ತೆ ವಾಪಸ್ ನಾರ್ಮಲ್ ಬಂದುಬಿಡ್ತಾರೆ. ಸೊ ಜೆಸ್ಟೇಷನಲ್ ಓನ್ಲಿ ಪ್ರೆಗ್ನೆನ್ಸಿಲಿ ಮಾತ್ರ ಇರುತ್ತೆ ಶುಗರ್ ಜಾಸ್ತಿ, ಆಮೇಲೆ ನಾರ್ಮಲ್ ಬಂದುಬಿಡ್ತಾರೆ. ಬಟ್ ಕೆಲವ್ರಿಗೆ ಬರದೇ ಇರ್ಬೋದು, ಕೆಲವ್ರಿಗೆ ಆಮೇಲೆ ಜಾಸ್ತಿ ಆಗ್ಬೋದು. ಸೊ ಜೆಸ್ಟೇಷನಲ್ ಡೆಲಿವರಿ ಆದಮೇಲೆ. So gestational diabetes also risk factor for type 2 diabetes.
Okay okay
ಮುಂದಕ್ಕೆ ಅವ್ರು ಸ್ವಲ್ಪ ಹುಷಾರಾಗಿರಬೇಕು, ಅಟ್ಲೀಸ್ಟ್ ಒಂದು ರೆಗ್ಯುಲರ್ ಚೆಕಪ್ಸು ಅವಾಗವಾಗ, ಮತ್ತು ಅವರು ಲೈಫ್ ಸ್ಟೈಲ್ ಸ್ವಲ್ಪ ಮಾನಿಟರ್ ಮಾಡ್ತಾ ಹೋದರೆ ಅವರು ಪ್ರಿವೆನ್ಷನ್ ಮಾಡ್ಕೊಬೋದು.
okay okay.
ಇದು ಜೆಸ್ಟೇಷನಲ್ diabetes.